ಮುಖದಲ್ಲಿ ಕಳೆಯಿಲ್ಲದ ವ್ಯಕ್ತಿಗಿಂತ ಮನಸ್ಸಿನಲ್ಲಿ ಕೊಳೆಯಿಲ್ಲದ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಯನ್ನು ಗೌರವಿಸುವುದೇ ಜೀವನ. ಮುಖದಲ್ಲಿ ಕಳೆಯಿಲ್ಲದ ವ್ಯಕ್ತಿಗಿಂತ ಮನಸ್ಸಿನಲ್ಲಿ ಕೊಳೆಯಿಲ್ಲದ ವ್ಯಕ್ತಿಯೊಂದಿಗೆ ಜೀವನ ಅತಿ ಸುಂದರ. ಜೀವನ ಒಂದು ಪಾಠಶಾಲೆಯಂತೆ. ಜೀವನ ಒಂದು ಪಾಠಶಾಲೆಯಂತೆ. ಅರಿತು ಕಲಿತರೆ ಜ್ಞಾನ ಬೆಳಕಿನಂತೆ. ಅರಿತು ಕಲಿತರೆ ಜ್ಞಾನ ಬೆಳಕಿನಂತೆ. ಮರೆತು ಕಲಿತರೆ ಅಜ್ಞಾನದ ಕತ್ತಲೆಯಂತೆ. ಮರೆತು ಕಲಿತರೆ ಅಜ್ಞಾನದ ಕತ್ತಲೆಯಂತೆ. ಸರಿಯಾಗಿ ಕಲಿತರೆ ಜೀವನದ ಪಾಠ ಶಾಶ್ವತವಂತೆ. ಸರಿಯಾಗಿ ಕಲಿತರೆ ಜೀವನದ ಪಾಠ ಶಾಶ್ವತವಂತೆ. ಸ್ವಲ್ಪ ಪೆಟ್ಟು ಬಿದ್ದರೂ ಒಡೆಯುವ ಗಾಜಿನಂತೆ ಮನಸ್ಸನ್ನು ಇಟ್ಟುಕೊಳ್ಳಬೇಡಿ. ಸ್ವಲ್ಪ ಪೆಟ್ಟು ಬಿದ್ದರೂ ಒಡೆಯುವ ಗಾಜಿನಂತೆ ಮನಸ್ಸನ್ನು ಇಟ್ಟುಕೊಳ್ಳಬೇಡಿ. ಮನಸ್ಸು ಕಚ್ಚಾ ಜೇಡಿಮಣ್ಣಿನಂತೆ ಇರಲಿ. ಮನಸ್ಸು ಕಚ್ಚಾ ಜೇಡಿಮಣ್ಣಿನಂತೆ ಇರಲಿ. ಅದು ಪ್ರತಿ ಹೊಡೆತದಿಂದಲೂ ಆಕಾರವನ್ನು ಪಡೆಯುತ್ತದೆ. ಅದು ಪ್ರತಿ ಹೊಡೆತದಿಂದಲೂ ಆಕಾರವನ್ನು ಪಡೆಯುತ್ತದೆ. ಅಳುವಾಗ ಒಬ್ಬನೇ ಅಳಬೇಕು, ನಗುವಾಗ ಗುಂಪಿನಲ್ಲಿ ನಗಬೇಕು. ಅಳುವಾಗ ಒಬ್ಬನೇ ಅಳಬೇಕು, ನಗುವಾಗ ಗುಂಪಿನಲ್ಲಿ ನಗಬೇಕು. ಗುಂಪಿನಲ್ಲಿ ಅತ್ತರೆ ನಾಟಕ ಅಂತಾರೆ, ಒಬ್ಬರೇ ಅತ್ತರೆ ಹುಚ್ಚ ಅಂತಾರೆ. ಇದೇ ವಾಸ್ತವ, ಇದೇ ಪ್ರಪಂಚ, ಇದೇ ಜೀವನ. ವಿದ್ಯೆಯನ್ನು ಸೋಲಿಸುವ ಅಸ್ತ್ರ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ವಿದ್ಯೆಯನ್ನು ಸೋಲಿಸುವ ಅಸ್ತ್ರ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಹೆತ್ತವರ ಆಶೀರ್ವಾದ ಮೀರದ ಶಕ್ತಿಗಿಂತ ಯಾವುದೇ ಇಲ್ಲ. ಹೆತ್ತವರ ವಿದ್ಯೆಯನ್ನು ಕಲಿಸಿ, ಹೆತ್ತವರನ್ನು ಗೌರವಿಸಿ, ವಿದ್ಯೆಯನ್ನು ಕಲಿತು ನೋಡಿ, ತಲೆಬಾಗಿ. ಇವೆರಡು ಜೀವನದ ಪಾಠ ಶಾಲೆ, ಅರಿತು ಒಮ್ಮೆ ನೋಡಿ. ಇದು ಜೀವನದ ಪಾಠ, ಒಮ್ಮೆ ಅರಿತು ನೋಡಿ. ಕೋಪ ಬಂದಾಗ ಕಣ್ಣಿನಿಂದ ನೀರು ಬರಬೇಕೇ ವಿನಃ ಬಾಯಿಂದ ಮಾತು ಬರಬಾರದು. ಕೋಪ ಬಂದಾಗ ಕಣ್ಣಿನಿಂದ ನೀರು ಬರಬೇಕೇ ವಿನಃ ಬಾಯಿಂದ ಮಾತು ಬರಬಾರದು. ಕಣ್ಣೀರಿನಿಂದ ಕೋಪ ಕರಗಿ ಹೋಗುತ್ತದೆ. ಕಣ್ಣೀರಿನಿಂದ ಕೋಪ ಕರಗಿ ಹೋಗುತ್ತದೆ. ಮಾತಿನಿಂದ ನಿನ್ನ ಜೊತೆಗಿದ್ದವರು ದೂರ ಹೋಗುತ್ತಾರೆ. ಮಾತಿನಿಂದ ನಿನ್ನ ಜೊತೆಗಿದ್ದವರು ದೂರ ಹೋಗುತ್ತಾರೆ. ಒಳ್ಳೆಯವರ ಜೊತೆಗೆ ಒಳ್ಳೆಯದಾಗಿರಿ, ಕೆಟ್ಟವರ ಜೊತೆ ಕೆಟ್ಟದಾಗಿರುವುದು ಬೇಡ. ಯಾಕೆಂದರೆ ಕೆಟ್ಟವರ ಜೊತೆ ಕೆಟ್ಟವರಾಗಿರುವುದು ಬೇಡ. ಯಾಕೆಂದರೆ ವಜ್ರವನ್ನು ವಜ್ರದಿಂದ ಕತ್ತರಿಸಬಹುದು. ವಜ್ರವನ್ನು ವಜ್ರದಿಂದ ಕತ್ತರಿಸಬಹುದು. ಕೆಸರಿನಿಂದ ಕೆಸರನ್ನು ತೊಳೆಯಲು ಸಾಧ್ಯವಿಲ್ಲ. ಕೆಸರಿನಿಂದ ಕೆಸರನ್ನು ತೊಳೆಯಲು ಸಾಧ್ಯವಿಲ್ಲ. ಬದುಕು ಎಷ್ಟೇ ನೋಯಿಸಿದರೂ ಬದುಕಲೇಬೇಕು. ಬದುಕು ಎಷ್ಟೇ ನೋಯಿಸಿದರೂ ಬದುಕಲೇಬೇಕು. ಮನಸ್ಸು ಎಷ್ಟೇ ನೊಂದರೂ ನಗಲೇಬೇಕು. ಮನಸ್ಸು ಎಷ್ಟೇ ನೊಂದರೂ ನಗಲೇಬೇಕು. ಕೆಲವು ನೋವುಗಳು ಮರೆಯಲಾಗದಿದ್ದರೂ ಮರೆಯಲೇಬೇಕು. ಕೆಲವು ನೋವುಗಳು ಮರೆಯಲಾಗದಿದ್ದರೂ ಮರೆಯಲೇಬೇಕು. ಅಂದುಕೊಂಡಿದ್ದು ಆಗದಿದ್ದಾಗ ಹೊಂದಿಕೊಂಡು ಹೋಗುವುದನ್ನು ಕಲಿಯಬೇಕು, ಅದುವೇ ಜೀವನ. ಅಂದುಕೊಂಡಿದ್ದು ಆಗದಿದ್ದಾಗ ಹೊಂದಿಕೊಂಡು ಹೋಗಬೇಕು, ಅದೇ ಜೀವನ. ತುಂಬ ಇಷ್ಟಪಟ್ಟಾಗ ಸಿಗುವುದು ನೋವು. ತುಂಬ ಇಷ್ಟಪಟ್ಟಾಗ ಸಿಗುವುದು ನೋವು. ತುಂಬ ನೊಂದಾಗ ಸಿಗುವುದು ತಿಳುವಳಿಕೆ. ತುಂಬ ತುಂಬ ನೊಂದಾಗ ಸಿಗುವುದು ತಿಳುವಳಿಕೆ. ತುಂಬ ತಿಳುವಳಿಕೆ ಬಂದಾಗ ಸಿಗುವುದು ಅನುಭವ. ತುಂಬ ತಿಳುವಳಿಕೆ ಬಂದಾಗ ಸಿಗುವುದು ಅನುಭವ. ಅನುಭವವೇ ಜೀವನ. ಅನುಭವವೇ ಜೀವನ. ಬರೆದವನಿಗೆ ಅಳಿಸಲಾಗದ ಬರಹ, ಬರೆದವನಿಗೆ ಅಳಿಸಲಾಗದ ಬರಹವಾಗಿರುತ್ತದೆ. ಬದಲಾಗದ ಬರಹವೇ ಹಣೆಬರಹ. ಬದಲಾಗದ ಬರಹವೇ ಹಣೆಬರಹ. ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು? ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು? ಅದು ನೀಡುವುದು ಬೇವಿನ ಕಹಿಯೇ ಹೊರತು ಬೆಲ್ಲದ ರುಚಿಯಲ್ಲ. ಅದು ನೀಡುವುದು ಬೇವಿನ ಕಹಿಯೇ ಹೊರತು ಬೆಲ್ಲದ ಸಿಹಿಯಲ್ಲ. ಎಲ್ಲರೂ ಹೇಳುತ್ತಾರೆ ಮನುಷ್ಯ ಖಾಲಿ ಕೈಯಲ್ಲಿ ಬರುತ್ತಾನೆ. ಎಲ್ಲರೂ ಹೇಳುತ್ತಾರೆ ಮನುಷ್ಯ ಖಾಲಿ ಕೈಯಲ್ಲಿ ಬರುತ್ತಾನೆ, ಖಾಲಿ ಕೈಯಲ್ಲಿ ಹೋಗುತ್ತಾನೆ ಎಂದು. ಆದರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆಯಲ್ಲಿ ಬಂದಿರುತ್ತಾನೆ. ಆದರೆ ಬರುವಾಗ ಮನುಷ್ಯ ಭಾಗ್ಯದ ಜೊತೆಯಲ್ಲೇ ಬರುತ್ತಾನೆ. ಹೋಗುವಾಗ ಕರ್ಮದ ಫಲವನ್ನು ಹೊತ್ತಿಕೊಂಡು ಹೋಗುತ್ತಾನೆ. ಹೋಗುವಾಗ ಕರ್ಮದ ಫಲವನ್ನು ಹೊತ್ತಿಕೊಂಡು ಹೋಗುತ್ತಾನೆ. ಇದೇ ವಾಸ್ತವ.